ಸಿದ್ಧಾರ್ಥ್ ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 68. ರತ್ನಿ ತನ್ನ ಚಳಿಯನ್ನು ತಡೆಯಲಾರದೆ ಬದ್ರಿಯನ್ನೇ ಗಟ್ಟಿಯಾಗಿ ತಬ್ಬಿ ಬಿಟ್ಟಿದ್ದಾಳೆ. ಬದ್ರಿ ರತ್ನಿಯನ್ನು ದೂರ ಸರಿಸಲು ನೋಡಿ ರತ್ನಿ ದೂರ ಸರಿದೇ ಹೋದಾಗ ಅವಳ ಸನಿಹಕ್ಕೆ, ಮೃದು ಮೈ ಸ್ಪರ್ಶಕ್ಕೆ ತನ್ನ ಸಂಯಮವನ್ನು ಕಳೆದುಕೊಳ್ಳುತ್ತಾನೆ. ಅವನು ಕೂಡ ರತ್ನಿಯನ್ನು ಗಟ್ಟಿಯಾಗಿ ಅಪ್ಪುತ್ತಾನೆ. ಅವಳಿನ್ನೂ ಚಿಕ್ಕವಳು, ಇದಕ್ಕೆಲ್ಲ ಅವಳಿನ್ನೂ ತಯಾರಾಗಿಲ್ಲ ಎಂದುಕೊಂಡಿದ್ದ ಬದ್ರಿ ಅವಳಿಂದ ಕೆಲವು ದಿನ ದೂರವಿರಬೇಕು ಎಂದುಕೊಂಡಿದ್ದ. ಅವಳಲ್ಲಿ ಇದರ ಬಗ್ಗೆ ಇರುವ ಭಯ ಆತಂಕವನ್ನು ದೂರ ಮಾಡಿ ಅವಳಲ್ಲಿ ಒಂದಾಗಬೇಕೆಂದು ನಿರ್ಧರಿಸಿದ್ದ. ಆದರೆ ಅವನ ನಿರ್ಧಾರ ಈ ಕ್ಷಣ ಸಡಿಲವಾಗಿತ್ತು. ಕೆಲ ನಿಮಿಷವಾದರೂ ಇಬ್ಬರೂ ಒಬ್ಬರಿಗೊಬ್ಬರು ಬೆಚ್ಚನೆಯ ಅಪ್ಪುಗೆಯಿಂದ ಹೊರಬರುವ ಮನಸ್ಸು ಮಾಡಲಿಲ್ಲ. ಕೆಲ ಕ್ಷಣಗಳ ನಂತರ ಬದ್ರಿ ಇಂದು ತನ್ನ ದಾಂಪತ್ಯವನ್ನು ಆರಂಭಿಸಲು ಬಯಸಿ ರತ್ನಿಯ ಭುಜದ ಮೇಲೆ ಪುಟ್ಟ ಮುತ್ತನ್ನು ಇಡುತ್ತಾ ತನ್ನ ದಾಂಪತ್ಯದ ಕ್ಷಣಕ್ಕೆ ಮುನ್ನುಡಿ ಬರೆಯುತ್ತಾನೆ. ಮೊದಲೇ ಬದ್ರಿಯ ಬಿಗಿ ಅಪ್ಪುಗೆಯಲ್ಲಿ ನಾಚಿಕೊಂಡಿದ್ದ ರತ್ನಿ ಈಗ ಅವನ ಬೆಚ್ಚನೆಯ ಚುಂಬನಕ್ಕೆ ಗಟ್ಟಿಯಾಗಿ ಕಣ್ಣು ಮುಚ್ಚಿ ಬದ್ರಿಯ ಸ್ಪರ್ಶಕ್ಕೆ ಸೋಲುತ್ತಿದ್ದಳು. ಅವಳು ಕೂಡ ಇಂದು ತನ್ನ ದಾಂಪತ್ಯ ಶುರುವಾದರೆ ಯಾವುದೇ ಪ್ರತಿರೋಧವನ್ನು ತೋರದೆ ಅವನಿಗೆ ಸಹಕರಿಸಬೇಕು ಎಂದು ನಿರ್ಧಾರ ಮಾಡಿದ್ದಳು. ರತ್ನಿ ಯಾವ ವಿರೋಧವನ್ನು ತೋರದೆ ಹೋದಾಗ ಅವಳನ್ನು ಇನ್ನೂ ಗಟ್ಟಿಯಾಗಿ ಅಪ್ಪಿದ ಬದ್ರಿ ಅವಳ ಕೆನ್ನೆ, ಕಣ್ಣು, ಹಣೆ, ಭುಜ, ಕೊರಳು ಮೇಲೆಲ್ಲ ತನ್ನ ಅದರದ ಮುದ್ರೆ ಒತ್ತುತ್ತಾನೆ. ರತ್ನಿ ಕೂಡ ಅವನ ಮೇಲಿನ ಹಿಡಿತವನ್ನು ಬಿಗಿ ಮಾಡುತ್ತಾ ಹೋಗುತ್ತಾಳೆ. ಬದ್ರಿ ರತ್ನಿಯ ಕಿವಿಯ ಬಳಿ ಮೆತ್ತಗೆ, ರತ್ನಿ ನಿನಗೆ ಒಪ್ಪಿಗೆಯಾ? ಏನೂ ತೊಂದರೆ ಇಲ್ಲ ತಾನೇ ಎಂದು ಕಿವಿಯಲ್ಲಿ ಪಿಸುನುಡಿದು ಕಿವಿಗೆ ಮುತ್ತಿನ ಮುದ್ರೆಯನ್ನು ಒತ್ತುತ್ತಾನೆ. ಬದ್ರಿಯ ಮಾತಿಗೆ ರತ್ನಿ ತನ್ನ ಕೆನ್ನೆಗಳನ್ನು ಕೆಂಪು ಮಾಡಿಕೊಂಡು ಮೆಲ್ಲಗೆ ಹೂಂ ಎಂದು ಪಿಸುನುಡಿಯುತ್ತಾ ತನ್ನ ದಾಂಪತ್ಯಕ್ಕೆ ನನ್ನದೇನೂ ತಕರಾರಿಲ್ಲ ಎನ್ನುವ ರೀತಿ ನಾಚುತ್ತಾಳೆ. ರತ್ನಿಯ ಒಪ್ಪಿಗೆ ಸಿಕ್ಕ ನಂತರ ಬದ್ರಿ ಅವಳ ಪುಟ್ಟ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಮುಖದ ತುಂಬ ಬಿಡಿ ಬಿಡಿಯಾಗಿ ಮುದ್ದಿಸಿದರೆ ಅವನ ಚುಂಬನಕ್ಕೆ ನಮ್ಮ ಗಂಡುಬೀರಿ ರತ್ನಿ ನಾಚಿ ನೀರಾಗುತ್ತಿದ್ದಳು. ಬದ್ರಿಯ ಚುಂಬನಕ್ಕೆ ಕಣ್ಣು ಮುಚ್ಚಿ ಸಹಕರಿಸುತ್ತಿದ್ದ ರತ್ನಿಯನ್ನು ನೋಡಿದ ಬದ್ರಿ ಮೆಲ್ಲಗೆ ರತ್ನಿ ಎಂದು ಕರೆಯುತ್ತಾನೆ. ಅವನ ಕೂಗಿಗೆ ಮೆಲ್ಲಗೆ ಕಣ್ಣು ತೆರೆದ ರತ್ನಿ ಅವನ ತುಂಟತನ ನೋಟಕ್ಕೆ ನಸು ನಾಚಿದ ಹೆಣ್ಣು ಸಣ್ಣಗೆ ತುಟಿ ಬಿರಿಯುತ್ತಾಳೆ. ಅದಕ್ಕೆ ಕಾದಿರುವ ಹಾಗೆ ಬದ್ರಿ ಅವಳ ಮೃದು ತುಟಿಗಳನ್ನು ಆವರಿಸುತ್ತಾನೆ. ಮುತ್ತಿನ ಮತ್ತಿನಿಂದ ಕೆಲ ನಿಮಿಷಗಳ ನಂತರ ದೂರವಾದ ಬದ್ರಿ ರತ್ನಿಯನ್ನೇ ನೋಡುತ್ತಾನೆ. ಅವನ ಕಣ್ಣಿನ ನೋಟಕ್ಕೆ ನಾಚಿದ ರತ್ನಿ ತಾನೂ ಕೂಡ ಅವನ ಹಣೆ, ಕೆನ್ನೆ, ಗಲ್ಲ, ಮೂಗು ಎಂದೆಲ್ಲ ಬಿಡಿ ಬಿಡಿಯಾಗಿ ಮುತ್ತಿಟ್ಟು ಅವನ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡುತ್ತಾಳೆ.
ಅವಳ ಪ್ರೀತಿಭರಿತ ಮುತ್ತಿನಿಂದ ಅವಳಿಗೂ ಕೂಡ ದಾಂಪತ್ಯ ಶುರು ಮಾಡಲು ಒಪ್ಪಿಗೆ ಇದೆ, ಇಲ್ಲಿ ಯಾವುದೇ ಬಲವಂತವಿಲ್ಲ ಎಂದು ತಿಳಿದು ಕೊಂಡ ಬದ್ರಿ ಅವಳ ಸಹಕಾರಕ್ಕೆ ದುಡುಕದೆ ಮೃದುವಾಗಿ ಅವಳನ್ನು ಆವರಿಸುತ್ತಾ ಹೋಗುತ್ತಾನೆ. ಅವಳ ಮೊಗದ ತುಂಬ ಮುತ್ತಿಟ್ಟು ಅವಳ ಕೊರಳ ಇಳಿಜಾರಿಗೆ ತುಟಿ ಒತ್ತಿದ ಕೂಡಲೇ ಸಣ್ಣದಾಗಿ ಕಂಪಿಸುವ ಹುಡುಗಿ ತನ್ನ ಆಸರೆಗಾಗಿ ಬದ್ರಿಯನ್ನೇ ಗಟ್ಟಿಯಾಗಿ ಹಿಡಿಯುತ್ತಾಳೆ. ಅವಳ ಕಂಪನವನ್ನು ಗ್ರಹಿಸಿದ ಬದ್ರಿ, ರತ್ನಿ ಯಾಕಿಷ್ಟು ಹೆದರುತ್ತಿದ್ದೀಯಾ, ಭಯವಾಗುತ್ತಿದೆಯಾ ಎಂದು ಪಿಸು ನುಡಿಯಲ್ಲಿ ಕೇಳುತ್ತಾನೆ. ಹೂಂ ಬದ್ರಿ, ನನಗೆ ಸ್ವಲ್ಪ ಭಯವಾಗುತ್ತಿದೆ ಎಂದು ನಾಚಿಕೆಯಿಂದ ನುಡಿದು ಅವನ ಎದೆಗೂಡಿಗೆ ಮುಖ ಮುಚ್ಚಿಕೊಳ್ಳುತ್ತಾಳೆ. ನನ್ನ ಮೇಲೆ ನಂಬಿಕೆ ಇಲ್ಲವೇ ಎಂದು ಕೇಳುತ್ತಾನೆ ಬದ್ರಿ. ನಂಬಿಕೆ ಇರುವುದಕ್ಕೆ ನಿನ್ನನ್ನು ಮದುವೆಯಾಗಿರುವುದು ಎಂದು ಹೇಳಿದ ರತ್ನಿ ಅವನ ಎದೆಗೂಡಿಗೊಂದು ಮುತ್ತಿಟ್ಟು ಅವನಿಗೆ ಮುಂದುವರಿಯುವುದಾಗಿ ಸೂಚನೆ ಕೊಡುತ್ತಾಳೆ. ಇಬ್ಬರ ದೇಹಗಳು ಹತ್ತಿರವಾಗುತ್ತಿದ್ದಂತೆ ಅರಿವೆಗಳು ಕೂಡ ದೂರವಾಗುತ್ತಿದ್ದವು. ಅರಿವೆಗಳು ದೂರವಾಗುತ್ತಿದ್ದಂತೆ ನಸು ನಾಚುವ ರತ್ನಿ ತನ್ನ ದೇಹವನ್ನು ಬದ್ರಿಯ ದೇಹದ ಮುಖಾಂತರವೇ ಮರೆ ಮಾಡುವಂತೆ ಮುದುರಿಕೊಳ್ಳುತ್ತಿದ್ದಳು. ಬದ್ರಿಯೂ ಕೂಡ ಪುಟ್ಟ ಮೊಲದ ಮರಿಯನ್ನು ತನ್ನೊಳಗೆ ಬಚ್ಚಿಟ್ಟುಕೊಳ್ಳುವಂತೆ ರತ್ನಿಯನ್ನು ಬಚ್ಚಿಟ್ಟುಕೊಂಡೇ ಮುದ್ದು ಮಾಡುತ್ತಿದ್ದ. ಆದರೂ ನಮ್ಮ ರತ್ನಿಗೆ ನಾಚಿಕೆಯೇನೂ ಕಡಿಮೆಯಾಗಲಿಲ್ಲ. ಅವಳ ನಾಚಿಕೆಯನ್ನು ಅರಿತ ಬದ್ರಿ ರೂಮಿನ ಬೆಳಕನ್ನು ಆರಿಸಿ ತಮ್ಮಿಬ್ಬರಿಗೂ ಸೇರಿಸಿ ಬೆಡ್ಶೀಟ್ ಹೊದ್ದುಕೊಂಡು. ರತ್ನಿಯನ್ನೇ ನೋಡುತ್ತಾ, ಈಗ ನಿನಗೆ ಸಮಾಧಾನವಾ ಎಂದು ಕೇಳುತ್ತಾನೆ. ರತ್ನಿ ಮುದ್ದಾಗಿ ನಕ್ಕು ಅವನ ಕೆನ್ನೆಗೆ ಮುತ್ತು ನೀಡುತ್ತಾಳೆ. ಅವಳ ಮೈಮೇಲೆ ತನ್ನ ಪ್ರೇಮದ ಗುರುತನ್ನು ಒಂದೂ ಬೀಳದ ರೀತಿ ನೋಡಿಕೊಳ್ಳುತ್ತಾನೆ. ಏಕೆಂದರೆ ಹಿಂದಿನ ರಾತ್ರಿ ಏನಾಯಿತು ಎಂದು ಅವನಿಗೂ ಗೊತ್ತಿತ್ತು ಅಲ್ಲವಾ? ಬರೀ ಸಣ್ಣದಾಗಿ ತುಟಿಯ ಮೇಲೆ ಗಾಯ ಮಾಡಿದ್ದಕ್ಕೆ ರಾಕ್ಷಸಿ ಅವತಾರ ತಾಳಿದ ರತ್ನಿ ಈಗ ನನ್ನನ್ನು ಬಿಡುವಳೇ ಎನ್ನುವುದು ಅವನ ಭಯ. ಅವಳನ್ನು ಮೃದುವಾಗಿ ಸಂಭಾಳಿಸುತ್ತಿದ್ದ. ಅವನ ಪ್ರತಿಯೊಂದು ಸ್ಪರ್ಶಕ್ಕೂ ಸಣ್ಣದಾಗಿ ನಲುಗುತ್ತಿದ್ದಳು ರತ್ನಿ. ಅವಳ ಮೃದುವಾದ ತನುವನ್ನು ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಮೃದುವಾಗಿ ಮುದ್ದಾಡಿದ ಬದ್ರಿ. ಎಲ್ಲಿಯೂ ಆತುರ ತೋರಲಿಲ್ಲ. ಎಲ್ಲಿಯೂ ಅವಳೊಂದಿಗೆ ಒರಟಾಗಿ ವರ್ತಿಸಲಿಲ್ಲ. ಆಗ ತಾನೇ ಬಿರಿದ ಮೊಗ್ಗನ್ನು ಜೋಪಾನವಾಗಿ ಮುದ್ದಿಸುವ ಹಾಗೆ ಮುದ್ದು ಮಾಡಿದ್ದ ಬದ್ರಿ. ದಾಂಪತ್ಯ ಸುಖದ ತುತ್ತ ತುದಿಗೆ ಹೋಗಿ ಸಂಪೂರ್ಣ ತೃಪ್ತಿ ಪಡೆದ ಬದ್ರಿ ತನ್ನ ಬಾಹುಬಂಧನದಲ್ಲಿ ಹಿತವಾಗಿ ನಲುಗಿದ ತನ್ನ ಹುಡುಗಿಯ ಕಣ್ಣಂಚಲ್ಲಿ ಜಮೆಯಾಗಿದ್ದ ಅವಳ ಕಣ್ಣೀರನ್ನು ಕಂಡು. ತುಂಬಾ ಕಾಟ ಕೊಟ್ಟನಾ ರತ್ನಿ? ತಪ್ಪಾಯ್ತು, ಸಾರಿ ಕಣೋ, ನಿನಗೆ ನನ್ನಿಂದ ತುಂಬಾ ಕಷ್ಟವಾಯಿತೇನೋ ಎನ್ನುತ್ತಾ ಅವಳ ಹಣೆಗೆ ತುಟಿ ಊರುತ್ತಾನೆ ಬದ್ರಿ.
ಅವನ ಮಾತಿಗೆ ಸಣ್ಣ ನಗುವೊಂದೇ ರತ್ನಿಯ ಉತ್ತರ. ಅವಳ ಕಣ್ಣೀರನ್ನು ತನ್ನ ತುಟಿಯಿಂದಲೇ ಒರೆಸಿ, ತಪ್ಪಾಯಿತು ರತ್ನಿ, ನನ್ನಿಂದ ನಿನಗೆ ತುಂಬಾ ಹರ್ಟ್ ಆಯಿತು ಎಂದು ಹೇಳುತ್ತಿದ್ದಂತೆ ರತ್ನಿ ಅವನ ತುಟಿಗೆ ಪುಟ್ಟ ಮುತ್ತನ್ನು ನೀಡಿ, ಏನೂ ತೊಂದರೆ ಇಲ್ಲ ಬದ್ರಿ, ನೀನು ಆತಂಕ ಪಡಬೇಡ ಎಂದು ಅವನನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಳ್ಳುತ್ತಾ ಅವನ ನತ್ತಿಗೆ ತುಟಿ ಊರುತ್ತಾಳೆ ರತ್ನಿ. ನಂತರ ಅಲ್ಲಿ ಇಬ್ಬರಿಗೂ ಮಾತಿನ ಅಗತ್ಯವಿರಲಿಲ್ಲ. ಶೃಂಗಾರದ ಹಿತವಾದ ನೋವಿಗೆ ನವಿರಾಗಿ ನಲುಗಿದ ಇಬ್ಬರ ದೇಹಗಳು ವಿಶ್ರಾಂತಿ ಬಯಸುತ್ತಿದ್ದರಿಂದ ಇಬ್ಬರೂ ನಿದಿರೆಗೆ ಜಾರುತ್ತಾರೆ. ಬೆಳಿಗ್ಗೆ ಸಮಯ 9 ಆದರೂ ಮೂರೂ ಜೋಡಿಗಳಿಗೂ ಎಚ್ಚರವಿಲ್ಲ. 9ರ ಸಮಯದ ಮೇಲೆ ಮೂರೂ ಹುಡುಗರಿಗೂ ಎಚ್ಚರವಾಗುತ್ತದೆ. ಆದರೆ ಹುಡುಗಿಯರಿಗೆ ಮಾತ್ರ ಎಚ್ಚರವಾಗುತ್ತಿಲ್ಲ. ಬದ್ರಿಯಂತೆ ಉಳಿದ ಇಬ್ಬರ ಜೋಡಿಗಳು ಕೂಡ ತಮ್ಮ ಹುಡುಗಿಯರ ಜೊತೆ ಕಾಡಿಸಿ ಪೀಡಿಸಿ ಒಂದಾಗಿ ಮಧ್ಯರಾತ್ರಿ ಸಮಯದಲ್ಲಿ ಮಲಗಿದ್ದು. ಆದ್ದರಿಂದ ಯಾರಿಗೂ ಕೂಡ ಬೆಳಿಗ್ಗೆ ಬೇಗ ಏಳಲಾಗುತ್ತಿಲ್ಲ. ಸಮಯವಾಯಿತು, ತಿಂಡಿ ತಿನ್ನುವರಂತೆ ಎದ್ದೇಳಿ ಎಂದು ಹುಡುಗಿಯರನ್ನು ಏಳಿಸಿದರೆ ಮತ್ತೆ ಮುದುರಿ ಮಲಗಿಕೊಳ್ಳುತ್ತಿದ್ದರು. ನಮ್ಮ ರತ್ನಿಗಂತೂ ಇನ್ನೂ ನಿದ್ದೆ ಕಳೆದಿಲ್ಲ. ತಲೆ ತುಂಬ ರಗ್ಗು ಹೊದ್ದುಕೊಂಡು ಮಲಗಿಬಿಟ್ಟಿದ್ದಾಳೆ. 9ರ ಸಮಯದ ನಂತರ ಎಚ್ಚರವಾದ ಬದ್ರಿ ತನ್ನ ಹುಡುಗಿಯ ಮುಖದ ಮೇಲಿನ ಬೆಡ್ಶೀಟ್ ಸರಿಸಿ ಅವಳನ್ನೇ ನೋಡುತ್ತಾ ಅವಳ ಮುಖದ ಮೇಲೆ ಬಿದ್ದಿದ್ದ ಪುಡಿ ಕೂದಲನ್ನು ಸರಿಸುತ್ತಾ ಹಣೆಗೆ ಮೃದುವಾಗಿ ಮುತ್ತು ನೀಡಿ ಅವಳ ಮುಖವನ್ನೇ ಅರ್ಧ ಗಂಟೆಯ ಸಮಯ ನೋಡುತ್ತಾ ಉಳಿದುಬಿಟ್ಟ. ತನ್ನ ಬಾಲ್ಯದ ಪ್ರೀತಿಯನ್ನು ಸಂಪೂರ್ಣವಾಗಿ ತನ್ನದಾಗಿಸಿಕೊಂಡ ಬದ್ರಿಯ ಮುಖದಲ್ಲಿ ಸಂತೃಪ್ತಿಯ ಭಾವ. ಸಮಯ 9:30 ದಾಟುತ್ತಿದ್ದುದನ್ನು ನೋಡಿದ ಬದ್ರಿ ಎಲ್ಲರೂ ನಮಗೋಸ್ಕರ ಕಾಯುತ್ತಿದ್ದಾರೆ ಎಂದು ಅರಿತು ರತ್ನಿಯನ್ನು ಎಬ್ಬಿಸದೆ ಅವಳಿನ್ನೂ ನಿದ್ದೆ ಮಾಡಲಿ, ನನ್ನಿಂದಾಗಿ ತಡರಾತ್ರಿಯವರೆಗೆ ಅವಳಿಗೆ ಸರಿಯಾಗಿ ನಿದ್ದೆ ಇಲ್ಲ, ತುಂಬಾ ಬಳಲಿದ್ದಾಳೆ ಎಂದು ಅವಳಿಗೆ ಸರಿಯಾಗಿ ಬೆಡ್ಶೀಟ್ ಹೊದಿಸಿ ತನ್ನ ಬಟ್ಟೆಗಳನ್ನು ಹಿಡಿದು ವಾಶ್ರೂಮ್ಗೆ ಹೋಗುತ್ತಾನೆ. ಬದ್ರಿ ಸ್ನಾನ ಮಾಡಿ ರೆಡಿಯಾದರೂ ನಮ್ಮ ರತ್ನಿಗೆ ನಿದ್ದೆಯೇ ಕಳೆದಿಲ್ಲ. ಮಲಗಿರುವ ರತ್ನಿಯನ್ನು ನೋಡುತ್ತಾ ಇವಳೇನಪ್ಪಾ ಇನ್ನೂ ಮಲಗಿದ್ದಾಳೆ, ನಮಗೋಸ್ಕರ ಸಿದ್ಧಾರ್ಥ್ ಮತ್ತು ರಮೇಶ್ ಕಾಯುತ್ತಿರಬಹುದು ಎಂದುಕೊಂಡು ರತ್ನಿಯನ್ನು ಎಬ್ಬಿಸಲು ಪ್ರಯತ್ನ ಮಾಡುತ್ತಾನೆ. ಎಷ್ಟೇ ಎಬ್ಬಿಸಿದರೂ ನಮ್ಮ ರತ್ನಿಗೆ ಎಚ್ಚರವೇ ಇಲ್ಲ. ಅವನು ಎಬ್ಬಿಸಿದಷ್ಟು ತಲೆ ತುಂಬ ಬೆಡ್ಶೀಟ್ ಹೊದ್ದುಕೊಂಡು ಪುನಃ ಮಲಗುತ್ತಿದ್ದಳು.
ರತ್ನಿ ತಲೆ ತುಂಬ ಹೊದ್ದು ಮಲಗಿದ್ದ ಬೆಡ್ಶೀಟನ್ನು ಕೀಳಲು ಪ್ರಯತ್ನಿಸುತ್ತಾನೆ ಬದ್ರಿ. ರತ್ನಿ ನಿದ್ದೆಗಣ್ಣಿನಲ್ಲಿಯೇ ಏ ಬದ್ರಿ, ನಂಗೆ ಇನ್ನೂ ನಿದ್ದೆ ಕಳೆದಿಲ್ಲ, ನಾನಿನ್ನೂ ಮಲಗಬೇಕು ಎಂದು ಹೇಳಿ ಮತ್ತೆ ಬೆಡ್ಶೀಟನ್ನು ಹೊದ್ದಿ ಮಲಗುತ್ತಾಳೆ. ಏ ರತ್ನಿ, ಸಮಯ ಎಷ್ಟು ಎಂದು ನೋಡಿದ್ದೀಯಾ? ಹೊರಗಡೆ ನಿಮ್ಮ ಅಣ್ಣಂದಿರು ಕಾಯುತ್ತಿರುತ್ತಾರೆ, ಎದ್ದೇಳು ಎಂದು ಮತ್ತೆ ಅವಳ ಬೆಡ್ಶೀಟನ್ನು ಎಳೆಯುತ್ತಾನೆ ಬದ್ರಿ. ಇನ್ನೂ ನಿದ್ದೆಗಣ್ಣಿನಲ್ಲಿದ್ದ ನಮ್ಮ ರತ್ನಿ ಪದೇ ಪದೇ ಬದ್ರಿ ಎಚ್ಚರ ಮಾಡುತ್ತಿರುವುದನ್ನು ತಪ್ಪಾಗಿ ತಿಳಿದುಕೊಂಡು ಏ ಬದ್ರಿ, ಅದೇ ಮತ್ತೆ, ನನಗೆ ತುಂಬಾ ಆಯಾಸ ಆಗಿದೆ, ಮತ್ತೆ ನನಗೆ ಇನ್ನೂ ನಿದ್ದೆ ಹೋಗಿಲ್ಲ, ನಿನಗೆ ಸ್ವಲ್ಪವೂ ಅರ್ಥವಾಗುವುದಿಲ್ಲವಾ? ನಿನ್ನಿಂದ ನನಗೆ ಮೈಕೈಯೆಲ್ಲ ತುಂಬಾ ನೋಯುತ್ತಿದೆ, ನನ್ನಿಂದ ನಿನಗೆ ಇನ್ನೊಂದು ಸಾರಿ ಒಂದಾಗುವುದಕ್ಕೆ ಸಹಕಾರ ಸಿಗಲ್ಲ, ಸುಮ್ಮನೆ ಮಲಗಿದ್ರೆ ಸರಿ, ನನ್ನನ್ನು ಬಲವಂತ ಮಾಡಿದರೆ ನನ್ನ ಅಣ್ಣನಿಗೆ ಹೇಳುತ್ತೇನೆ ಅಷ್ಟೇ ಎಂದು ಬದ್ರಿಗೆ ಜೋರು ಮಾಡುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ನಗಬೇಕೋ ಅಳಬೇಕೋ ಒಂದೂ ತಿಳಿಯಲಿಲ್ಲ ಬದ್ರಿಗೆ. ಅವನಿಗೆ ರತ್ನಿ ನಿನ್ನಿಂದ ನನಗೆ ಮೈಕೈ ನೋವು ಬಂದಿತು ಎಂದು ಹೇಳಿದ್ದು ಬೇಜಾರಾಯಿತು. ನನ್ನ ಮುದ್ದಿಗೆ ರಾತ್ರಿ ನಾನು ತುಂಬಾ ತೊಂದರೆ ಕೊಟ್ಟೆ ಅನ್ನಿಸಿ ಮಲಗಿದ್ದ ರತ್ನಿಯನ್ನೇ ನೋಡುತ್ತಾ ಅವಳ ಹಣೆಗೆ ತುಟಿ ಊರಿ, ಲೇ ರತ್ನಿ, ನಾನ್ಯಾವಾಗ ಇನ್ನೊಂದು ಸಾರಿ ನನಗೆ ಸಹಕರಿಸು ಎಂದೆ? ನನ್ನ ಮಾತನ್ನು ತಪ್ಪಾಗಿ ತಿಳಿದುಕೊಂಡಿದ್ದೀಯ. ಸಮಯ ಆಗಲೇ 10 ಆಗುತ್ತಿದೆ ಕಣೇ, ನಿನಗೆ ಹೊಟ್ಟೆ ಹಸಿಯುತ್ತಿಲ್ಲವಾ? ಅದಕ್ಕೆ ಎಚ್ಚರ ಮಾಡಿದೆ ಅಷ್ಟೇ. ನಿಂಗೆ ಸುಸ್ತಾಗಿರುತ್ತದೆ ಎಂದು ಊಟ ಮಾಡಲಿ ಎಂದು ಎಬ್ಬಿಸುತ್ತಿದ್ದೆ ಹೊರತು ನಾನೇನು ನಿನಗೆ ಮತ್ತೊಮ್ಮೆ ಮಿಲನದ ಬೇಡಿಕೆ ಇಟ್ಟಿಲ್ಲ. ನಾನು ಮನುಷ್ಯನೇ ಕಣೇ, ಮತ್ತೆ ನಾನು ನಿನ್ನ ಗಂಡ, ಅದನ್ನು ಮರೆಯಬೇಡ. ನಿನ್ನ ವೇದನೆ ನನಗೆ ಅರ್ಥವಾಗುವುದಿಲ್ಲವಾ ಎಂದು ಬೇಜಾರಿನಲ್ಲಿ ಹೇಳುತ್ತಾನೆ ಬದ್ರಿ. ಈ ಸಾರಿ ಬದ್ರಿಯ ಮಾತುಗಳು ರತ್ನಿಯ ಕಿವಿಗೆ ಚೆನ್ನಾಗಿ ಬಿದ್ದಿತು. ಎದ್ದು ಕೂತು ಬೆಡ್ಶೀಟನ್ನು ಕುತ್ತಿಗೆಯವರೆಗೆ ಹೊದ್ದಿ, ಬದ್ರಿ, ನಿದ್ದೆಗಣ್ಣಿನಲ್ಲಿ ಏನೇನೋ ಮಾತನಾಡಿಬಿಟ್ಟೆ ಕಣೋ, ಬೇಜಾರಾಗಬೇಡ ಎಂದು ಹೇಳುತ್ತಾಳೆ. ಬೇಜಾರೇನಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಮಲಗುತ್ತೀಯಾ ಎಂದು ತಾನೂ ಕೂಡ ಮಂಚದ ಮೇಲೆ ಕುಳಿತು ಕೇಳುತ್ತಾನೆ ಬದ್ರಿ. ಇಲ್ಲ ಬದ್ರಿ, ನಾನು ರೆಡಿಯಾಗುತ್ತೇನೆ, ಈಗ ಮೊದಲು ಸ್ನಾನಕ್ಕೆ ಹೋಗಬೇಕು ಎಂದು ತಾನು ಸುತ್ತಿಕೊಂಡಿದ್ದ ಬೆಡ್ಶೀಟ್ ಸಮೇತ ಮಂಚದಿಂದ ಇಳಿಯಲು ಪ್ರಯತ್ನಿಸುತ್ತಾಳೆ ರತ್ನಿ. ರತ್ನಿಗೆ ಬದ್ರಿಯ ಮುಂದೆ ಕೂರಲು ನಾಚಿಕೆಯಾಗುತ್ತಿತ್ತು. ಅವನನ್ನು ನೋಡುತ್ತಿದ್ದಂತೆ ಅವಳಿಗೆ ರಾತ್ರಿಯ ಸುಂದರ ಸಮಯ ನೆನಪಾಗಿ ಅವಳ ಮುಖ ಕೆಂಪೇರುತ್ತಿತ್ತು. ಅವಳ ನಾಚಿಕೆಯ ಮುಖವನ್ನು ನೋಡಿ ಬದ್ರಿಗೂ ಕೂಡ ಒಳಗೊಳಗೆ ತಮ್ಮ ಮಿಲನವನ್ನು ನೆನೆದು ಸಂಕೋಚವಾಗುತ್ತಿತ್ತು.
ಮಂಚದಿಂದ ಕೆಳಗೆ ಇಳಿಯಲು ಹೋದ ರತ್ನಿ ಬೆಡ್ಶೀಟ್ ಕಾಲಿಗೆ ಸಿಕ್ಕಿ ಬೀಳುತ್ತಿದ್ದ ಅವಳನ್ನು ಬದ್ರಿ ಬೀಳದ ರೀತಿ ನಡು ಬಳಸಿ ಹಿಡಿದು ತನ್ನ ಮಡಿಲ ಮೇಲೆ ಕೂರಿಸಿಕೊಳ್ಳುತ್ತಾನೆ. ರತ್ನಿ ಮಾತ್ರ ತಾನು ಸುತ್ತಿಕೊಂಡಿದ್ದ ಬೆಡ್ಶೀಟನ್ನು ಭದ್ರವಾಗಿ ಹಿಡಿದು ನಾಚುತ್ತಿದ್ದಾಳೆ. ಅದನ್ನು ಗಮನಿಸಿದ ಬದ್ರಿ ರತ್ನಿಯ ಕಿವಿಯ ಬಳಿ, ರತ್ನಿ, ಯಾಕೆ ಇಷ್ಟು ಅವಸರ, ಬಿದ್ದರೆ ಏನು ಮಾಡುತ್ತೀಯಾ, ನಿಧಾನವಾಗಿ ಹೋಗುವುದಲ್ಲವೇ ಎಂದು ಮೃದುವಾಗಿ ಮಾತನಾಡುತ್ತಾನೆ. ಅವನ ಬಿಸಿ ಉಸಿರು ಅವಳ ಕೊರಳಿಗೆ ರಾಚುವಾಗ ರತ್ನಿಯ ಎದೆ ಬಡಿತ ಹೆಚ್ಚಾಗುತ್ತಿತ್ತು. ನನ್ನನ್ನು ಬಿಡು ಬದ್ರಿ, ನಾನು ಹೋಗಬೇಕು ಎಂದು ಮೆಲ್ಲಗೆ ಹೇಳುತ್ತಾಳೆ. ರತ್ನಿ, ಅದನ್ನೇ ನನ್ನ ಮುಖ ನೋಡಿಕೊಂಡು ಹೇಳು ಎಂದು ಬದ್ರಿ ರತ್ನಿಯನ್ನು ಕಾಡಿಸಲು ಶುರು ಮಾಡುತ್ತಾನೆ. ಬದ್ರಿಯ ಮುಖವನ್ನು ನೋಡಿದ ರತ್ನಿ ಅವನ ಮುಖದ ಮೇಲೆ ಇರುವ ತುಂಟತನವನ್ನು ಕಂಡು ಅವನ ಎದೆಗೂಡಿಗೆ ತನ್ನ ಮುಖವನ್ನು ಹುದುಗಿಸುತ್ತಾಳೆ. ರತ್ನಿ, ಇವತ್ತು ನನ್ನ ಜನ್ಮ ಸಾರ್ಥಕವಾಯಿತು ಕಣೆ. ತುಂಬ ದಿನಗಳಿಂದ ನಿನ್ನ ಮುಖದಲ್ಲಿ ನಾಚಿಕೆಯನ್ನು ನೋಡಬೇಕು ಎಂದು ಬಯಸುತ್ತಿದ್ದೆ. ಅದು ಇವತ್ತು ಈಡೇರಿತು. ಯಾಕೆಂದರೆ ಈ ರೀತಿ ನಾಚುವುದನ್ನು ಇಷ್ಟು ವರ್ಷದ ನಮ್ಮ ಒಡನಾಟದಲ್ಲಿ ಇದೇ ಮೊದಲ ಬಾರಿಗೆ ನೀನು ನಾಚುತ್ತಿರುವುದನ್ನು ನಾನು ನೋಡುತ್ತಿರುವುದು ಎನ್ನುತ್ತಾನೆ ಬದ್ರಿ. ಅವನ ಮಾತಿಗೆ ರತ್ನಿ ಅವನ ಎದೆಗೂಡಿನಿಂದ ಎದ್ದು, ಬದ್ರಿ, ರಾತ್ರಿ ಕೂಡ ನನಗೆ ಇದೇ ರೀತಿ ನಾಚಿಕೆಯಾಗುತ್ತಿತ್ತು. ಆದರೆ ನೀನು ಅದನ್ನು ನೋಡಲಿಲ್ಲ ಅನ್ನಿಸುತ್ತದೆ. ಯಾಕೆಂದರೆ ಕತ್ತಲಿತ್ತಲ್ವಾ ಅದಕ್ಕೆ ಎಂದು ಹೇಳುತ್ತಾಳೆ ರತ್ನಿ. ರತ್ನಿಯ ಮುದ್ದು ಮಾತಿಗೆ ಬದ್ರಿ ಜೋರಾಗಿ ನಗವಾಡುತ್ತಾನೆ. ಹೌದಾ ರತ್ನಿ, ರಾತ್ರಿ ಕೂಡ ಇದೇ ರೀತಿ ನೀನು ನಾಚಿಕೊಳ್ಳುತ್ತಿದ್ದಾ? ನನಗೆ ಅದನ್ನು ನೋಡಲಾಗಲಿಲ್ಲ. ಆದರೆ ಈಗ ನೋಡಬಹುದು. ಅದು ನೀನು ಒಪ್ಪಿಗೆ ಕೊಟ್ಟರೆ ಈ ಬೆಳಕಿನಲ್ಲಿ ನೀನು ನಾಚುವುದನ್ನು ನಾನು ಕಣ್ಣು ತುಂಬಿಸಿಕೊಳ್ಳುತ್ತೇನೆ ಎಂದು ರತ್ನಿಯ ಕೆನ್ನೆಗೆ ಮುತ್ತು ನೀಡಿ ಹೇಳುತ್ತಾನೆ ಬದ್ರಿ. ಏನು ಬೇಡ, ಇಷ್ಟೊತ್ತು ಸಮಯವಾಯಿತು, ಎದ್ದೇಳು, ಹೊಟ್ಟೆ ಹಸಿಯುತ್ತಿಲ್ಲವಾ ಎಂದು ಮಲಗಿದ್ದ ನನ್ನನ್ನು ಎಬ್ಬಿಸಿ ಈಗ ನನ್ನ ನಾಚಿಕೆ ನೋಡಬೇಕಾ? ಮೊದಲು ನೀನು ಹೊರಗಡೆ ಹೋಗು, ನಾನು ಸ್ನಾನಕ್ಕೆ ಹೋಗಬೇಕು ಎನ್ನುತ್ತಾಳೆ ರತ್ನಿ. ಬದ್ರಿ ಇನ್ನು ಕಾಡಿಸುವುದು ಬೇಡ, ಲೇಟ್ ಆಗುತ್ತದೆ ಎಂದು ರತ್ನಿಯನ್ನು ಅವಳು ಹೊದ್ದ ಬೆಡ್ಶೀಟ್ ಸಮೇತ ಹೊತ್ತು ವಾಶ್ರೂಮ್ಗೆ ಬಿಟ್ಟು, ನಾನು ನಿನ್ನ ಬಟ್ಟೆಯನ್ನು ಎತ್ತಿಡುತ್ತೇನೆ, ನೀನು ಬೇಗ ಸ್ನಾನ ಮಾಡಿಕೊಂಡು ಬಾ ಎಂದು ಹೇಳಿ ಹೊರಗೆ ಹೋಗುತ್ತಿದ್ದವನು ಬಾಗಿಲ ಬಳಿ ನಿಂತು ರತ್ನಿಯನ್ನೇ ನೋಡುತ್ತಾ, ನೀನು ಇಷ್ಟು ನಾಚುವುದೇನು ಬೇಡ, ರಾತ್ರಿನೇ ನಾನು ನಿನ್ನನ್ನು ಸಂಪೂರ್ಣವಾಗಿ ನೋಡಿದ್ದೇನೆ ಎಂದು ಅವಳಿಗೆ ಕಣ್ಣು ಹೊಡೆದು ಹೊರಗೆ ಹೋಗುತ್ತಾನೆ ಬದ್ರಿ.
ರತ್ನಿ ತನ್ನ ಮೇಲಿದ್ದ ಬೆಡ್ಶೀಟನ್ನು ಭದ್ರವಾಗಿ ಹಿಡಿದೇ ಪಿಳಿಪಿಳಿ ಎಂದು ಅವನು ಹೋಗುವುದನ್ನೇ ನೋಡುತ್ತಿದ್ದಳು. ನಂತರ ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿಕೊಂಡು ತಯಾರಾಗುತ್ತಾಳೆ. ಮೂರೂ ಜೋಡಿಗಳು ಒಂದೇ ಸಮಯಕ್ಕೆ ಊಟಕ್ಕೆ ಬರುತ್ತಾರೆ. ಮೂರೂ ಜೋಡಿಗಳು ಲೇಟ್ ಆಗಿ ಬಂದಿದ್ದರಿಂದ ಯಾರೊಬ್ಬರು ಯಾರಿಗೂ ಪ್ರಶ್ನೆ ಮಾಡದೆ ತಿಂಡಿ ತಿನ್ನುತ್ತಾರೆ. ನಂತರ ಕುಶಾಲನಗರದ ಕಡೆಗೆ ತಮ್ಮ ಪ್ರಯಾಣವನ್ನು ಶುರು ಮಾಡುತ್ತಾರೆ. ಕತೆ ಮುಂದುವರಿಯುತ್ತದೆ.